ಎಲ್ಲ ಮಕ್ಕಳಿಗೂ ಶುಭ ಸಂಜೆ. ಇವತ್ತಿನ ಗಣಿತದ ಕ್ಲಾಸಿಗೆ ಮತ್ತೊಮ್ಮೆ ಸ್ವಾಗತ ಮಕ್ಕಳೇ. ಸೊ ಲಾಸ್ಟ್ ಕ್ಲಾಸ್ ಅಲ್ಲಿ ನಾವು ಯಾವ ವಿಷಯ ಬಗ್ಗೆ ಚರ್ಚೆ ಮಾಡ್ಲಿಕತ್ತಿದ್ವಿ ಮಕ್ಕಳೇ? ನಾವು ಏನಿದೆ, ರೇಖೆಗಳು ಮತ್ತು ಕೋನಗಳ ಭಾಗದಲ್ಲಿ ಪಾಠದಲ್ಲಿ ನಾವು ಯಾವೊಂದು ಭಾಗ ಚರ್ಚೆ ಮಾಡತ್ತಿದ್ವಿ? ಕೋನಗಳನ್ನು ಅಳೆಯುವುದು. ಹೌದಾ? ಕೋನಗಳನ್ನು ಅಳೆಯುವುದು. ನೀವು ಲಾಸ್ಟ್ ಕ್ಲಾಸ್ ಅಲ್ಲಿ ಏನನ್ನ ಕಲಿತ್ರಿ ಮಕ್ಳೇ? ನೀವು ಕೋನಗಳನ್ನು ಯಾವ ರೀತಿ ಹೋಲಿಕೆ ಮಾಡ್ತೀರಿ, ಹೌದಾ? ಕೋನಗಳನ್ನು ಯಾವ ರೀತಿ ಹೋಲಿಕೆ ಮಾಡುವಲ್ಲಿ ಎರಡು ವಿಧಾನಗಳನ್ನ ಕಲಿತ್ವಿ. ಅದರ ಜೊತೆಗೆ ಕೋನಗಳನ್ನು ಅಳೆಯಲಿಕ್ಕೆ, ಮಾಪನೆ ಮಾಡ್ಲಿಕ್ಕೆ ನಾವು ಯೂಸ್ ಮಾಡುವಂತ, ಬಳಕೆ ಮಾಡುವಂತ ಒಂದು ಇನ್ಸ್ಟ್ರೂಮೆಂಟ್, ಅದಕ್ಕೆ ನಾವು ಏನಂತ ಹೇಳ್ತೀವಿ? ಕೋನ್ ಮಾಪಕ ಅಂತ ಹೇಳ್ತೀವಿ, ಹೌದಾ? ಸೊ ಅದರ ಅದರದ್ದು ರಿಲೇಟೆಡ್ ನಾವೇನು ಸ್ವಲ್ಪ ಮೀನಿಂಗ್ ಅಂದ್ರೆ ಅರ್ಥವನ್ನ ತಿಳ್ಕೊಂಡ್ವಿ. ಸೊ ಇವತ್ತಿನ ಕ್ಲಾಸ್ ಅಲ್ಲಿ ಏನಿದೆ ಮಕ್ಕಳೇ, ಕೋನಗಳನ್ನು ಅಳೆಯುವುದು ಅಂದ್ರೆ ಕೋನಗಳನ್ನು ಅಳೆಯಲಿಕ್ಕೆ, ಮಾಪನೆ ಮಾಡ್ಲಿಕ್ಕೆ ಬೇಕಾದಂತ ಒಂದು ಇನ್ಸ್ಟ್ರೂಮೆಂಟ್ ಅಂದ್ರೆ ಕೋನ ಮಾಪಕ ಬಗ್ಗೆ ಇನ್ ಡೀಟೇಲ್ ನಾವು ಓದೋಣ ಅಂತ, ಹೌದಾ? ಸೊ ಫಸ್ಟ್ ಏನ್ ಇದ್ರೊಳಗೆ ನಾವು ಮಾಡ್ತೀವಿ? ಈಗ ನಾನು ಇಲ್ಲಿ ನೋಡ್ರಿ, ಉದಾಹರಣೆಗಾಗಿ ಒಂದು ಕೋಣನ್ನ ತೆಗೆದೆ ನಾನು, ಹೌದಾ? ಕೋಣ ಎಲ್ಲಿ ಬರುತ್ತೆ? ಶೃಂಗ, ಶೃಂಗ ಇಲ್ಲಿದೆ, ಹೌದಾ? ನಾನು ಒಂದು ಕೋಣನ್ನ ತೆಗೆದೆ. ನಾವು ಹೋ ಲಾಸ್ಟ್ ಕ್ಲಾಸ್ ಅಲ್ಲಿ ಏನ್ ನೋಡಿದ್ವಿ? ಕೋಣನ್ನ ಹೋಲಿಕೆ ಮಾಡುವುದು. ನೀವು ಹೋಲಿಕೆ ಮಾಡುವುದ್ರಿಂದ ನಿಮಗ್ ಏನ್ ಗೊತ್ತಾಗುತ್ತೆ? ಹೋಲಿಕೆ ಮಾಡುವುದ್ರಿಂದ ನಿಮ್ಗೆ ಏನ್ ಗೊತ್ತಾಗುತ್ತೆ? ಯಾವ್ದು ದೊಡ್ಡದು ಅಥವಾ ಚಿಕ್ಕ ಅಂತ ಮಾತ್ರ ಗೊತ್ತಾಗುತ್ತೆ. ದೊಡ್ಡದು ಅಥವಾ ಚಿಕ್ಕದು ಅನ್ನೋದು ಅಷ್ಟೇ ಗೊತ್ತಾಗುತ್ತೆ, ಹೌದಾ? ಆದ್ರೆ ಮಾಪನೆ ಯಾರು ಹೇಳ್ತಾರೆ, ಹೌದಾ? ಯಾ ಎಷ್ಟು ವ್ಯಾಲ್ಯೂ ಇದೆ ಇದಕ್ಕೆ, ಎಷ್ಟು ಮೆಷರ್ಮೆಂಟ್ ಇದೆ? ನಾವು ಗಣಿತದಲ್ಲಿ ಓದ್ತೀವಿ. ಗಣಿತದಲ್ಲಿ ಯಾವತ್ತು ನಮ್ಗೆ ಏನ್ ಬೇಕು? ಮೆಷರ್ಮೆಂಟ್ ಬೇಕು, ನಂಬರ್ ಬೇಕು. ಸಂಖ್ಯೆಗಳಿದ್ರೆ ಮಾತ್ರ ಅದು ಗಣಿತ, ಹೌದಾ ಏನು? ಹಾಗಾದ್ರೆ ಮಾಪನೆ ಎಷ್ಟು? ಈ ಕೋನದ ಮಾಪನೆ ಯಾರೇ ಹೇಳ್ಬೋದಾ ಎಷ್ಟಿರಬಹುದು ಅಂತ? ನೀವು ಹೋಲಿಕೆ ಮಾಡುವುದ್ರಿಂದ ಮಾಪನೆ ನಿಮ್ಗೆ ಸಿಗೋದಿಲ್ಲ, ಹೌದಾ ಏನು? ಹಾಗಾದ್ರೆ ಮಾಪನೆ ಮಾಡ್ಲಿಕ್ಕೆ ಯಾವ ರೀತಿ ಮಾಪನೆ ಮಾಡೋದು? ಮಾಪನೆ ಮಾಡ್ಲಿಕ್ಕೆ ನೀವು ಉಪಯೋಗಿಸಿದಂತ ವಸ್ತು ಯಾವುದು? ಕೋನ ಮಾಪಕ ಅಥವಾ ನಾವು ಪ್ರೊಟ್ರಾಕ್ಟರ್ ಅಂತಾನು ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ. ಕೋನ ಮಾಪಕ ಅಥವಾ ಪ್ರೊಟ್ರಾಕ್ಟರ್. ಪ್ರೊಟ್ರಾಕ್ಟರ್ ನೋಡ್ಲಿಕ್ಕೆ ಯಾವ ರೀತಿ ಇರುತ್ತೆ? ಇದು ಯೂಶಲಿ ಎರಡ್ ಭಾಗದಲ್ಲಿ ಬರುತ್ತೆ ಮಕ್ಳು. ಒಂದು ಫುಲ್ ಸರ್ಕಲ್, ಇನ್ನೊಂದು ಅರ್ಧ ಸರ್ಕಲ್, ಈ ರೀತಿ, ಹೌದಾ? ಒಂದು ಫುಲ್ ಸರ್ಕಲ್ ಇರುತ್ತೆ, ನಂತರ ಇನ್ನೊಂದು ಅರ್ಧ ಸರ್ಕಲ್ ಇರುತ್ತೆ, ಸರಿನಾ? ಫುಲ್ ಸರ್ಕಲ್ ಪ್ರೊಟ್ರಾಕ್ಟರ್ ಉಪಯೋಗಿಸೋದು ಕಡಿಮೆ. ನಾವು ಯೂಶಲಿ ಏನ ನಾವು ಬಳಸ್ತೀವಿ ಅಂದ್ರೆ ಹಾಫ್ ಸರ್ಕಲ್ ಇರುವಂತಹ ಪ್ರೊಟ್ರಾಕ್ಟರ್ ಅನ್ನ ಬಳಸ್ತೀವಿ, ಹೌದಾ? ಸೊ ಇದರಲ್ಲಿ ಯಾವ ರೀತಿ ನೀವು ಮೆಷರ್ಮೆಂಟ್ ಮಾಡ್ತೀರಿ, ಯಾವ ರೀತಿ ನೀವು ಆ ಅಳತೆ ಚೆಕ್ ಮಾಡ್ತೀರಿ, ನೋಡ್ತೀರಿ ಅಂತಂದ್ರ, ಈ ಒಂದ್ ಏನ್ ಸರ್ಕಲ್ ಇರ್ತದಲ್ಲ, ಫುಲ್ ಸರ್ಕಲ್ ಆಗ್ಲಿ ಅಥವಾ ಹಾಫ್ ಸರ್ಕಲ್, ಇಲ್ಲಿ ಪಾರ್ಟ್ಸ್ ಮಾಡಿದ್ದಾರೆ. ಪಾರ್ಟ್ಸ್ ಅಂದ್ರೆ ಭಾಗಗಳನ್ನ ಮಾಡಿದ್ದಾರೆ.
ಭಾಗಗಳನ್ನ ಮಾಡಿದ್ದಾರೆ. ಆ ಭಾಗಗಳನ್ನ ಮೂಲಕ ನಿಮ್ಗೆ ಏನ್ ಗೊತ್ತಾಗುತ್ತೆ? ಮಾಪನೆ ಗೊತ್ತಾಗುತ್ತೆ. ಎದ್ರ ಮಾಪನೆ ಗೊತ್ತಾಗುತ್ತೆ? ಕೋನದ ಮಾಪನೆ ಗೊತ್ತಾಗುತ್ತೆ. ಸೊ ಈ ಒಂದು ಫುಲ್ ಸರ್ಕಲ್ ಅಥವಾ ಹಾಫ್ ಸರ್ಕಲ್ ಅಲ್ಲಿ ಹಲವಾರು ಭಾಗಗಳನ್ನ ಮಾಡಿದ್ದಾರೆ. ಆ ಭಾಗಗಳಲ್ಲಿ ನಿಮ್ಗೆ ಏನು ಗೊತ್ತಾಗುತ್ತೆ? ಭಾಗಗಳ ಮೂಲಕ ನೀವು ಕೋನದ ಮಾಪನೆ ನಿಮ್ಗೆ ಗೊತ್ತಾಗುತ್ತೆ. ಭಾಗ ಅಂದ್ರೆ ಯಾವ ರೀತಿ, ಎಷ್ಟು ಭಾಗಗಳನ್ನ ಮಾಡಿದ್ದಾರೆ? ಒಟ್ಟಾರೆ ಇದರಲ್ಲಿ ಮುನ್ನೂರ ಅರವತ್ತು ಭಾಗಗಳನ್ನ ಮಾಡಿದ್ದಾರೆ. ಎಷ್ಟು ಭಾಗಗಳನ್ನ ಮಾಡಿದ್ದಾರೆ? ಮುನ್ನೂರ ಅರವತ್ತು ಭಾಗಗಳನ್ನ ಮಾಡಿದ್ದಾರೆ. ಪ್ರತಿಯೊಂದು ಭಾಗ ಪ್ರತಿಯೊಂದು ಏನ್ ಹೇಳುತ್ತೆ? ಮಾಪನೆ ಹೇಳುತ್ತೆ. ಒಂದು ಭಾಗ is equal to ಒಂದು ಡಿಗ್ರಿ ಅಂತ ಹೇಳ್ತೀವಿ ನಾವು, ಸರಿನಾ? ಸೊ ಇಲ್ಲಿ ಒಟ್ಟಾರೆ ಎಷ್ಟು ಭಾಗಗಳಿದಾವೆ ಈ protractor ಅಥವಾ ಕೋನ್ ಮಾಪಕದಲ್ಲಿ? ಮುನ್ನೂರ ಅರವತ್ತು ಭಾಗಗಳಿದಾವ ಮಕ್ಳೇ, ಮುನ್ನೂರ ಅರವತ್ತು. ಅಂದ್ರೆ ಮಾಪನೆ ಮಾಡ್ತೀವಿ ನಾವು. ಆದ್ರೆ ನೀವು ಆ ಈಗ ನಿಮ್ಮ ಸ್ಕೇಲ್ ನಲ್ಲಿ ನೋಡಿ, ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ ಯೂನಿಟ್, ಹೌದಾ ಇಲ್ಲೋ? ಅಥವಾ ನೀವು ಡಿಸ್ಟೆನ್ಸ್ the ನೀವ್ ಯಾವ್ದೋ ಒಂದು ಊರಕ್ಕೆ ಹೋಗ್ಬೇಕಾದ್ರೆ, ಆ ಎಕ್ಸಾಂಪಲ್ ಉದಾಹರಣೆಗಾಗಿ ಧಾರವಾಡದಿಂದ ಹುಬ್ಳಿಗೆ ಹೋಗ್ಬೇಕಂದ್ರೆ ಎಷ್ಟ್ ಕಿಲೋಮೀಟರ್ ಇದೆ ಅಂತ ಕೇಳಿದ್ರೆ ನೀವೇನನ್ನ ಬಳಸ್ತೀರಿ? ಇಪ್ಪತ್ತೈದು ಮೂವತ್ ಕಿಲೋಮೀಟರ್ ಐತಿ ಅಂತ ಹೇಳ್ತೀರಿ. ಇಲ್ಲಿ ಏನ್ ಬಳಕೆ ಮಾಡ್ಲಿಕತ್ತೀರಿ ನೀವು? ಇಪ್ಪತ್ತೈದು ಮೂವತ್ತರ ಜೊತೆ ಕಿಲೋಮೀಟರ್ ಬಳಸ್ತಾ ಇದೀರಾ. ಅಂದ್ರೆ ಒಂದ್ ಯೂನಿಟ್ ಆಫ್ ಮೆಜರ್ಮೆಂಟ್ ಬಳಸ್ಲಿಕತ್ತೀರಿ, ಹೌದಾ ಇಲ್ಲ? ಯೂನಿಟ್ ಅನ್ನ ಬಳಸ್ಲಿಕತ್ತೀರಿ. ಹಾಗಾದ್ರೆ ಈ ಕೋನಗಳನ್ನ ಮಾಪನೆ ಮಾಡ್ಲಿಕ್ಕೆ ನಾವು ಯಾವ ಯೂನಿಟ್ ಅನ್ನ ಬಳಸ್ತೀವಿ? ನಾವ್ ಏನ್ ಮೀಟರ್ ಹೇಳ್ಬೇಕೇನು? ಇದು ಎಷ್ಟ್ ಮೀಟರ್ ಇದೆ? ಸೆವೆಂಟಿ ಫೈವ್ ಮೀಟರ್ ಇದೆಯಾ, ನೈಂಟಿ ಫೈವ್ ಮೀಟರ್ ಇದೆಯಾ, ಹಿಂಗ್ ಹೇಳ್ತೀರಾ? ಹೇಳಿಕ್ ಬರೋದಿಲ್ಲ. ಅಂದ್ರೆ ಯಾವ ಒಂದು ವಿಷಯ ಅಥವಾ ಯಾವ ಒಂದು ಯೂನಿಟ್ ಅನ್ನ ಬಳಸ್ತೀರಿ ನೀವು? ನೀವು ಬಳಸೋದು ಡಿಗ್ರಿ. ಏನಂತ ಹೇಳ್ತೀರಿ? ಡಿಗ್ರಿ. ಕನ್ನಡದಲ್ಲಿಯೂ ಕೂಡ ಡಿಗ್ರಿ ಅಂತ ಹೇಳ್ತೀವಿ ನಾವು. ಡಿಗ್ರಿ ಅಂತ ಬಳಸ್ತೀವಿ. ಒಂದ್ ನಿಮಿಷ. ಡಿಗ್ರಿ ಅಂತ ಬಳಸ್ತೀರಿ. ಡಿಗ್ರಿ ಮೂಲಕ ನೀವ್ ಏನ್ ಮಾಡ್ತೀರಿ? ಕೋನಗಳ ಮಾಪನೆ ಮಾಡ್ತೀರಿ. ಅಂದ್ರೆ ಮುನ್ನೂರ ಅರವತ್ ಭಾಗಗಳಂದ್ರೆ ಮುನ್ನೂರ ಅರವತ್ತು ಡಿಗ್ರಿಗಳಿರ್ತಾವ ಮಕ್ಳೇ, ಮುನ್ನೂರ ಅರವತ್ತು ಡಿಗ್ರಿಗಳಿರ್ತಾವ. ಒಂದ್ ಭಾಗ ಒಂದ್ ಭಾಗ ಏನಿರುತ್ತಲ್ಲ ಅದು ಎಷ್ಟು ಡಿಗ್ರಿಗೆ ಈಕ್ವಲ್ ಇದೆ? ಒಂದ್ ಡಿಗ್ರಿಗೆ ಈಕ್ವಲ್ ಇದೆ, ಸರಿನಾ? ಒಂದು ಭಾಗ ಏನಿದೆ ಒಂದು ಡಿಗ್ರಿಗೆ ಈಕ್ವಲ್ ಆಗಿದೆ. ಇದು ಏನಾಯ್ತು? ಮುನ್ನೂರ ಅರವತ್ ಬರೋದೆಲ್ಲಿ? ಫುಲ್ protractor ಅಲ್ಲಿ. ಅರ್ಧ protractor ಅಲ್ಲಿ ಎಷ್ಟಿರುತ್ತೆ? ಒನ್ ಏಯ್ಟಿ ಪಾರ್ಟ್ಸ್ ಇರ್ತವೆ. ಎಷ್ಟಿರ್ತವೆ? ಒನ್ ಏಯ್ಟಿ ಪಾರ್ಟ್ಸ್, ಸರಿನಾ? ಇಲ್ಲಿಂದ್ರ ಲೆಫ್ಟ್, ನೀವು ಹೋದ್ಸತೆ ಪಿಕ್ಚರ್ ಅನ್ನ ತೋರಿಸಿದ್ದೆ ನಿಮ್ಗೆ, ಹೌದಲ್ಲ? ಲೆಫ್ಟ್ ಟು ರೈಟ್ ನೋಡಿದ್ರೆ one eighty, right to left ನೋಡಿದ್ರೆ ಒನ್ ಏಯ್ಟಿ ಡಿಗ್ರೀಸ್ ಇರ್ತವೆ. ಸೊ ಅದ್ರ ಮೂಲಕ ನೀವ್ ಏನ್ ಮಾಡ್ತೀರಿ? ಕೋನಗಳ ಮಾಪನೆ ಮಾಡ್ತೀರಿ. ಅದಕ್ಕೆ ನಾವು ಕೋನ್ ಮಾಪಕ ಅಂತ ಹೇಳ್ತೀವಿ, ಸರಿನಾ? ಎಲ್ಲರಿಗೂ ತಿಳಿತಾ? ಸೊ ಈಗ ನಾ ನಿಮ್ಗ ಕೋನ್ ಮಾಪಕವನ್ನ ತೋರಿಸ್ತೀನಂತ.
ಎಸ್, ಸೊ ಈಗ ಪಾಯಿಂಟ್ಸ್ ಅನ್ನ ಬರೀತೀನಿ. ನೀವು ಇಂಪಾರ್ಟೆಂಟ್ ಅನಿಸಿದ ಪಾಯಿಂಟ್ಸ್ ಗಳನ್ನ ನೀವು ನೋಟ್ ಡೌನ್ ಮಾಡ್ಕೊಳ್ಳೋದು. ಒಂದನೇದು, ನಾವು ಕೋನಗಳನ್ನ ಕೋನಗಳನ್ನ ಮಾಪನೆ ಮಾಡಲು ಕೋನಗಳನ್ನ ಮಾಪನೆ ಮಾಡಲು ಯಾವ ವಸ್ತುವನ್ನ ಬಳಸ್ತೀವಿ ಮಕ್ಕಳೇ? ಬಳಸುವಂತಹ ವಸ್ತು ಅಥವಾ ಇನ್ಸ್ಟ್ರೂಮೆಂಟ್ ಏನಂತ ಹೇಳ್ತೀವಿ ಮಕ್ಕಳೇ ನಾವು ಅದಕ್ಕೆ? ಕೋನ್ ಮಾಪಕ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಕೋನ ಮಾಪಕ. ಹೌದಾ? ನೆಕ್ಸ್ಟ್, ಕೋನ್ ಮಾಪಕಗಳಲ್ಲಿ ಎಷ್ಟು ಭಾಗಗಳಿದಾವೆ? ಕೋನ್ ಮಾಪಕಗಳಲ್ಲಿ ಕೋನ್ ಮಾಪಕದಲ್ಲಿ ಕೋನ್ ಮಾಪಕದಲ್ಲಿ ಒಟ್ಟಾರೆ ಮುನ್ನೂರ ಅರವತ್ತು ಭಾಗಗಳಿದಾವೆ. ಹೌದಾ? ಭಾಗಗಳಿದಾವೆ. ಹೌದಾ? ನೆಕ್ಸ್ಟ್, ಒಂದು ಭಾಗ ಎಷ್ಟು ಸಮವಾಗಿದೆ? ಒಂದು ಡಿಗ್ರಿಯ ಸಮವಾಗಿದೆ. ಹೌದಾ? ಎಸ್. ಮತ್ತೆ ನಾವು ಕೋನಗಳನ್ನು ಮಾಪಿಸಲು ಕೋನಗಳನ್ನು ಮಾಪಿಸಲು ಯಾವ ಒಂದು ಯೂನಿಟ್ ಅನ್ನ ಬಳಸ್ತೀವಿ? ಡಿಗ್ರಿ ಬಳಸ್ತೀವಿ. ಹೌದಾ? ಬಳಸುತ್ತೇವೆ. ಹೌದಾ? ಎಸ್. ಸೊ ಈ ಒಂದು ಕೀ ಪಾಯಿಂಟ್ಸ್ ನಿಮ್ಗೆ ಏನಾಗುತ್ತೆ, ಹೆಲ್ಪ್ ಆಗುತ್ತೆ. ಮತ್ತೆ ಇದ್ರ ಜೊತೆಗೆ ಕೋನ ಮಾಪಕದಲ್ಲಿ ಎಷ್ಟು ಭಾಗಗಳಿರ್ತವೆ? ಎರಡು ಭಾಗಗಳು, ಒಂದು ಅರ್ಧ ಕೋನ ಮಾಪಕ ಮತ್ತು ಒಂದು ಪೂರ್ತಿ ಕೋನ ಮಾಪಕ. ಫುಲ್ ಸರ್ಕಲ್ ಅಂತ ಹೇಳ್ತೀವಿ ನಾವು, ಫುಲ್ ಸರ್ಕಲ್ ಅಥವಾ ಹಾಫ್ ಸರ್ಕಲ್ ಅಂತ ಹೇಳ್ತೀವಿ. ಹೌದಾ ಇಲ್ಲ? ಸೊ ಅದನ್ನ ನೀವು ಪೂರ್ತಿ ಸರ್ಕಲ್ ಅಲ್ಲಿ ಎಷ್ಟು ಭಾಗಗಳಿರ್ತವೆ? ಮುನ್ನೂರ ಅರವತ್ತು ಭಾಗಗಳಿರ್ತವೆ. ನಂತರ ಹಾಫ್ protractor ಅಂದ್ರೆ ಅರ್ಧ ಕೋನ ಮಾಪಕದಲ್ಲಿ ಎಷ್ಟಿರ್ತವೆ? ನೂರ ಎಂಬತ್ತು ಡಿಗ್ರಿ ಇರ್ತವೆ. ಕರೆಕ್ಟಾ? ಎಸ್. ನೋಡಿ, ಸೊ ನಿಮ್ಗೆ ಇದು ಇಂಪಾರ್ಟೆಂಟ್ ಅನ್ಸಿದ್ರೆ ಮಕ್ಳೇ, ನಾನ್ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳನ್ನ ಏನು ನೋಟ್ ಡೌನ್ ಮಾಡಿದೀನಿ, ನಿಮ್ಗೆ ಹೆಲ್ಪ್ ಆಗ್ತದೆ ಎಕ್ಸಾಮ್ ಅಲ್ಲಿ. ಇದನ್ನ ನೀವು ಏನಿದೆ ನೋಟ್ ಡೌನ್ ಮಾಡ್ಕೊಡ್ರಿ. ನಿಮ್ಗೆ ಒಂದ್ ಎರಡ್ ನಿಮಿಷ ಸಮಯ ಕೊಡ್ತೀನಂತೆ. ಸೊ ಇದನ್ನ ನೋಟ್ ಡೌನ್ ಮಾಡ್ಕೊಡ್ರಿ.
ಎಸ್, ಬರ್ಕೊಂಡ್ರ ಮಕ್ಳೇ? ಓಕೆ, ಈಗ ಏನ್ ಮಾಡೋಣ ಅಂತ, ಈಗ ಕೋನ ಮಾಪಕ ಯಾವ ರೀತಿ ಕಾಣ್ತದೆ, ಅದನ್ನ ಯಾವ ರೀತಿ ನಾವು ಕೋನಗಳನ್ನ ಮಾಪನೆ ಮಾಡಲು ಬಳಸ್ತೀವಿ ಅಂತ ನೋಡೋಣ, ಸರಿನಾ? ಎಸ್, ನೀವೀಗ ಗಮನ ಕೊಟ್ರೆ ನನ್ ಕಡೆ ಏನಿದೆ ಅಲ್ಲ, ಇದಕ್ಕೆ ನಾವು ಕೋನ ಮಾಪನೆ, ಅದು ಅರ್ಧ ಕೋನ ಮಾಪನೆ ಅಂತ ಹೇಳ್ತೀವಿ. ಸೊ ಇದ್ರದ್ದು ಶೇಪ್ ನೋಡಿ ಏನಿದೆ, ಹಾಫ್ ಸರ್ಕಲ್ ಅಥವಾ ಸೆಮಿ ಸರ್ಕಲ್ ಇದೆ ಅಂತ ಹೇಳ್ತೀವಿ ನಾವು. ಏನಂತ ಹೇಳ್ತೀವಿ? ಸೆಮಿ ಸರ್ಕಲ್ ಇದೆ. ಇದೇ ಇಲ್ಲೂ ಇರುತ್ತೆ, ಆಮೇಲೆ ಈ ರೀತಿನೂ ಇರುತ್ತೆ. ಫುಲ್ ಪ್ರೊಟ್ರಾಕ್ಟರ್ ಅಂತ ಹೇಳ್ತೀವಿ ಎರಡೂ ಕಡೆ ಇದ್ದಾಗ. ಇದು ಅರ್ಧ ಪ್ರೊಟ್ರಾಕ್ಟರ್ ಅಥವಾ ಕೋನ್ ಮಾಪಕ, ನಾವು ಯೂಸ್ ಮಾಡುವಂತ ಗಣಿತದಲ್ಲಿ ಯೂಸ್ ಮಾಡುವಂತ ಒಂದು ಕೋನ ಮಾಪಕ ಈ ರೀತಿ ಇರುತ್ತೆ. ಸೊ ನೀವಿಲ್ಲಿ ಗಮನ ಕೊಟ್ರೆ ಮಕ್ಳೇ, ಝೀರೋ ಟು ಒನ್ ಏಯ್ಟಿ ಮತ್ ಈ ಕಡೆ ಒನ್ ಏಯ್ಟಿ ಟು ಝೀರೋ ಈ ರೀತಿ ಇಲ್ಲಿ ಮೆಜರ್ಮೆಂಟ್ಸ್ ನೀವು ನೋಡ್ಬೋದು. ಇದ್ರ ಮೂಲಕ ನಾವ್ ಏನ್ ಮಾಡ್ತೀವಿ, ಕೋನಗಳನ್ನ ಮಾಪನೆ ಮಾಡ್ತೀವಿ. ಈಗ ನಾನ್ ನಿಮ್ಗ ಸ್ಕ್ರೀನ್ ಶೇರ್ ಮಾಡಿ ತೋರಿಸ್ತೀನಂತ ಎಲ್ಲರೂ ಲಕ್ಷ ಕೊಡ್ರಿ. ಎಸ್, ಎಲ್ಲರಿಗೂ ಕಾಣ್ಲಿಕತ್ತದ ನನ್ ಸ್ಕ್ರೀನ್? ಓಕೆ, ಸೊ ನೀವ್ ಇಲ್ಲಿ ಏನ್ ನೋಡಾತೀರಿ? ಇಲ್ಲಿ ನೋಡ್ರಿ, ಇಲ್ಲಿ ಗಮನ ಇದೆಯಾ ನಿಮ್ಗೆ? ಇಲ್ಲಿ ನೋಡ್ರಿ, ಝೀರೋ ಟು ಒನ್ ಏಯ್ಟಿ, ಹೌದಾ? ನಂತರ ಮತ್ತೆ ಝೀರೋ ಟು ಒನ್ ಏಯ್ಟಿ, ಸೆಂಟರ್ನಲ್ಲಿ ಏನಿರುತ್ತೆ, ನೈಂಟಿ ಡಿಗ್ರಿ ಅಂತ ಇರುತ್ತೆ, ಹೌದಾ? ಸೊ ಇಲ್ಲಿ ಒಂದ್ ಏನ್ ನೋಡ್ಲಿಕತ್ತೀರಿ ನೀವು, ಕೋನವನ್ನ ನೋಡ್ಲಿಕತ್ತೀರಿ. ಸೊ ಈ ಕೋನವನ್ನ ನಾವ್ ಏನ್ ಮಾಡ್ಬೇಕೀಗ, ಮಾಪನೆ ಮಾಡ್ಬೇಕು. ಸೊ ಎಲ್ಲರಿಗೂ ಗೊತ್ತಾಯ್ತು ಕೋನ ಮಾಪಕ ಯಾವ ರೀತಿ ಇರುತ್ತೆ, ಕಾಣ್ಲಿಕ್ಕೆ ಯಾವ ರೀತಿ ಇರುತ್ತೆ, ಇದ್ರಲ್ಲಿ ಎಷ್ಟು ಭಾಗಗಳು ಬರ್ತಾವ, ಇದನ್ನ ನಾವ್ ಎದ್ರ ಸಲುವಾಗಿ ಉಪಯೋಗಿಸ್ತೀವಿ, ಹೌದಾ? ಇವೆಲ್ಲ ವಿಷಯ ನೀವು ತಿಳ್ಕೊಬೇಕು ಮಕ್ಳೇ. ಈಗ ನಾನ್ ಏನ್ ಮಾಡ್ತೀನಿ, ಈ ಕೋನ್ ಮಾಪಕನ ತಗೊಂಡ್ ಹೋಗಿ ಇಲ್ಲಿಡ್ತೀನಿ. ಇಲ್ಲಿ ನೋಡ್ರಿ, ಈ ಸೆಂಟರ್ ಪಾಯಿಂಟ್ ಕಾಣ್ಲಿಕತ್ತದ ನಿಮಗ್? ಈ ಪಾಯಿಂಟ್ ಕಾಣ್ಲಿಕತ್ತದ? ಇಲ್ಲಿದೆ ನೋಡಿ, ಇದ್ ಕಾಣತದ. ಇದು ನಡುವಿನ ಲೈನ್ ಏನ್ ಇರುತ್ತಲ್ಲ, ನೈಂಟಿ ಡಿಗ್ರಿ ಬರುವಂತ ಒಂದು ನಡುವಿನ ಲೈನ್ ಏನ್ ಇಲ್ಲಿ ಬರ್ತದಲ್ಲ, ಸೆಂಟರ್ ಪಾಯಿಂಟ್. ಈ ಪಾಯಿಂಟ್ ಅನ್ನ ನೀವು ಎಲ್ಲಿ ಶೃಂಗ ಬಂದಿರ್ತದಲ್ಲ, ಶೃಂಗದ ಮೇಲೆ ಏನ್ ಇಡ್ಬೇಕು, ಈ ಒಂದು ಪಾಯಿಂಟ್ ನ ಇಡ್ಬೇಕು. ತಿಳಿಯಾತದ? ಈ ಶೃಂಗ ಎಲ್ಲಿದೆ ಈಗ? ಇದು ಕೋನ ಏನಿದೆ, ಎ ಬಿ ಸಿ ಇದೆ, ಹೌದಾ? ಎ ಬಿ ಸಿ ಕೋನ ಇದೆ. ಈ ಕೋನದ ಶೃಂಗ ಯಾವುದು? ಬಿ. ಯಾಕಂದ್ರೆ ಬಿ ಸಿ ಮತ್ತೆ ಎ ಬಿ ಆ ಏನಿದಾವಲ್ಲ ಬಾಹುಗಳು ಇಲ್ಲೇ ಮೀಟ್ ಆಗ್ಯಾವ, ಹೌದಾ? ಇಲ್ಲೇ ಬಂದು ಕೂಡಿದಾವ. ಹಾಗಾಗಿ ಇಲ್ಲೇ ಏನಾಗಿದೆ? ಕೋನ ಫಾರ್ಮ್ ಆಗಿದೆ, ಇಲ್ಲೇ ಶೃಂಗ ಬಂದಿದೆ, ಹೌದಾ? ಸೊ ಈಗ ಬಿ ಶೃಂಗ ಮೇಲೆ ನಾನು ಏನ್ ಇಡ್ತೀನಿ? ಇದು ಸೆಂಟರ್ ಲೈನ್ ಇದೆ ಅಲ್ಲ, ಅದನ್ನ ಇಡ್ತೀನಿ. ಇಲ್ಲಿ ನೀವು ಗಮನ ಕೊಟ್ರೆ ಇಲ್ಲಿ ಎರಡ್ ಲೈನ್ ಅದಾವ, ಇದೊಂದ್ ಲೈನ್ ಐತಿ, ಇದೊಂದ್ ಲೈನ್ ಐತಿ, ಹೌದಾ ಇಲ್ಲ? ನೀವು ನೋಡಾತಿರಿ ಇಲ್ಲ, ಈ ಲೈನ್ ನೋಡ್ರಿ, ಎಕ್ಸಾಕ್ಟ್ ಎ ಬಿ ಬಾಹು ಮೇಲೆ ಇಟ್ಟಿನ, ಕಾಣತದ ನಿಮ್ಗ? ಈ ಲೈನ್ ಏನಿದೆ ನೋಡ್ರಿ, ಇಲ್ಲಿ ಈ ಲೈನ್ ಏನಿದೆ ಅಲ್ಲ, ಎಕ್ಸಾಕ್ಟ್ ಎ ಬಿ ಬಾಹು ಮೇಲೆ ಇಟ್ಟಿದ್ದೀನಿ, ಹೌದಾ? ಹೌದಾ, ಕಾಣ್ಲಿಕ್ಕತ್ತದ? ಈಗ ನಾನ್ ಏನ್ ಮಾಡ್ಬೇಕು? ಈಗ ನಾನು ಕೋಣೆಯನ್ನ ಮಾಪನೆ ಮಾಡ್ಬೇಕು. ಈಗ ಕರೆಕ್ಟ್ ಆಗಿ ಕೋನ್ ಮಾಪಕನ್ನ ನಾನು ಏನ್ ಮಾಡ್ದೆ, ಕೋನ ಮೇಲೆ ಇಟ್ಟೆ, ಕರೆಕ್ಟ್ ಆಗಿ ಇಟ್ಟಿನಿ. ಶೃಂಗ ಮೇಲೆ ಸೆಂಟರ್ ಪಾಯಿಂಟ್ ಬರ್ಬೇಕು, ಈ ಲೈನ್ ಬರ್ಬೇಕು, ಇಟ್ಟಿನಿ. ಎ ಬಿ ಬಾಹು ಮತ್ತು ಈ ಲೈನ್ ಎರಡು ಒಂದೇ ಅಳತೆ ಪ್ರಕಾರ ಬರ್ಬೇಕು, ಅದನ್ನು ಮಾಡಿನಿ. ಈಗ ಇಡ್ ಈಗ ಏನ್ ಮಾಡ್ಬೇಕು? ಮಾಪನೆ ಮಾಡ್ಬೇಕು. ಯಾವ ರೀತಿ ಮಾಪನೆ ಮಾಡ್ತೀರಿ? ಈಗ ನೀವು ಬಾಹು ಯಾವ ಕಡೆ ಐತಿ? ಈ ಕಡೆ ಇದೆ, ಈ ಕಡೆ ಇದೆ, ಎ ಬಿ ಈ ಕಡೆ ಇದೆ, ಹೌದೇನು? ಬಾಹು ಯಾಕಡೆ ಹೊಂಟದ ನಿಮ್ದು? ಈ ಕಡೆ ಹೊಂಟದ, ಇಲ್ಲ ಐತಿ. ಹಾಗಾಗಿ ನೀವು ಇಲ್ಲಿಂತ್ರ ಏನ್ ಮಾಡ್ತೀರಿ? ಮೆಷರ್ಮೆಂಟ್ ಮಾಡ್ತೀರಿ. ಇಲ್ಲಿಂತ್ರ ನೀವೇನ್ ಮಾಡ್ಬೇಕು? ಹೋಗ್ಬೇಕು, ಅಳತೆ ಮಾಡ್ಕೊಂತ ಹೋಗ್ಬೇಕು. ನೀವ್ ಇಲ್ಲಿಂತ್ರ ಹೋಗೋಂಗಿಲ್ಲ. ನಿಮ್ದು ಬಾಹು ಎಲ್ ಇರ್ತೈತಲ್ಲ, ಬಾಹು ಎಲ್ ಹೋಗಿರ್ತೈತಲ್ಲ, ಯಾವ ಡೈರೆಕ್ಷನ್ ದಾಗ ಹೋಗಿರ್ತೈತಲ್ಲ, ಈ ಕಡೆ ಹೋಗೈತ್ ನಿಮ್ ಬಾಹು. ಸೊ ಇಲ್ಲಿಂತ್ರ ನೀವ್ ಏನ್ ಮಾಡ್ಕೊಂತ ಹೋಗ್ಬೇಕು? ಮಾಪನೆ ಮಾಡ್ಕೊಂತ ಹೋಗ್ಬೇಕು. ಇಲ್ಲಿ ನೋಡ್ರಿ, ಈಗ ನಂದ್ ಬಾಹು ಈ ಕಡೆ ಐತಿ, ಹಾಗಾಗಿ ನಾನು ಹಿಂಗ ಹೋಗ್ತೀನಿ. ಹಿಂಗ ಅಂದ್ರ ಒಂದೂರ ಎಂಬತ್ತಿಂತ್ರ ಉಲ್ಟಾ ಹೋಗಾಕ್ ಬರ್ತೈತಾ? ಇಲ್ಲ. ಹಾಗಾಗಿ ನಾ ಎಲ್ಲಿಂತ್ರ ಹೋಗ್ಬೇಕು? ಸೊನ್ನೆ, ಹತ್ತು, ಇಪ್ಪತ್ತು ಹಿಂಗ್ ಮಾಡ್ಕೊಂತ ಹೋಗ್ಬೇಕು. ಅಂದ್ರೆ ಈ ಒಂದು ನನಗ ಮೆಷರ್ಮೆಂಟ್ ಸಂಬಂಧ ಐತಿ, ಇದು ಸಂಬಂಧ ಇಲ್ಲ. ನನಗ್ ಸಂಬಂಧ ಯಾವ್ದೈತಿ? ಇದು ಸಂಬಂಧ ಐತಿ, ಇದು ಇಲ್ಲ. ಹಾಗಾಗಿ ನೀವ್ ಇದ್ರದ್ದು ಒಂದ್ ಮೆಷರ್ಮೆಂಟ್ ಅಷ್ಟ ನೋಡ್ಕೋರಿ. ಸೊ ಇಲ್ಲಿಂತ್ರ ನೋಡ್ರಿ, ನಂದ್ ಎಲ್ಲೈತಿ ಬಾಹು? ಬಿ ಸಿ ಬಾಹು ಇಲ್ಲೈತಿ. ಇದ್ ಎದ್ರ ಮೇಲ್ ಬಂದೈತಿ, ಎಷ್ಟ್ರ ಮೇಲ್ ಬಂದದ? ಇಲ್ಲಿ ಬಂದದ, ಹೌದಾ? ಈಗ ನೀವ್ ಮುಂದ್ ಹೋಗಿ ಅಂತ ಹೆಚ್ಚಿಗೆ ಹೇಳಲಿಕ್ ಬರೋದಿಲ್ಲ ಅರವತ್ತಂತೂ. ಇದ್ರ ಹಿಂದ್ ನೋಡ್ರಿ, ಹಿಂದ್ ಎಲ್ಲೈತಿ? ಇದು ನೂರ ನೂರ ಮೂವತ್ ನಿಮ್ಗ್ ಸಂಬಂಧ ಬರ್ತದೇನ್? ಬರುದಿಲ್ಲ, ಹೌದಿಲ್ಲ? ಅದ್ ಹಿಂದಿನ ಸೈಡ್ ನಮಗ್ ಬರುದಿಲ್ಲ, ಉಲ್ಟಾ ಹೊಂಟೈತದ. ಅಂದ್ರೆ ಸೀದಾ ಯಾವ್ದ್ ಹೊಂಟೈತಿ? ಇದ್ ಹೊಂಟೈತಿ. ಅಂದ್ರೆ ಇಲ್ಲಿ ಎಷ್ಟೈತಿ? ಐವತ್ತೈತಿ. ಈ ಲೈನ್ ಏನಾಯ್ತು? ಐವತ್ತಾಯ್ತು. ಹಾಗಾದ್ರೆ ಇದ್ ಎಷ್ಟಾಯ್ತು? ಐವತ್ ಒಂದು, ಹೌದಾ? ಐವತ್ ಒಂದು, ಐವತ್ತೆರಡು, ಐವತ್ ಮೂರು, ಐವತ್ನಾಲ್ಕು, ಐವತ್ತೈದು. ಅಂದ್ರೆ ನಂದು ಎಷ್ಟಾಯ್ತು? ಐವತ್ತೈದ್ ಆಯ್ತು. ಚೆಕ್ ಮಾಡೋಣ, ಐವತ್ತೈದು ಸರಿ ಆಯ್ತಾ? ಚೆಕ್ ಮಾಡೋಣ. ಎಸ್, ಆನ್ಸರ್ ಎಷ್ಟಾಯ್ತು? ಐವತ್ತೈದು ಡಿಗ್ರಿ ಅಂತ ನೋಡ್ರಿ. ಇಲ್ಲಿ ನೀವು ಸ್ಪೆಲ್ಲಿಂಗ್ ಅಥವಾ ಅಕ್ಷರದಲ್ಲಿ ಬರೆಯೋದಿಲ್ಲ ಡಿಗ್ರಿ ಅಂತ. ನೀವು ಯಾವ ರೀತಿ ಡಿಗ್ರಿಯನ್ನ ಬರೆದು ತೋರಿಸ್ತೀರಿ? ಯಾವ ಸಿಂಬಾಲ್ ಮೂಲಕ ತೋರಿಸ್ತೀರಿ? ಈ ರೀತಿ. ಇಲ್ಲಿ ನಿಮ್ ಕಾಣ್ಲಿಕ್ಕತ್ತದ, ಮೇಲ್ಗಡೆ ಏನ್ ಹಾಕಿದಾರ ಅವರು? ಎರಡು ನಂಬರ್ ತಲಿ ಮೇಲೆ ಏನೈತಿ, ಒಂದು ಡಾಟ್ ಇಟ್ಟಾರ, ಒಂದು ಗೋಲ್ ಮಾಡ್ಯಾರ, ಒಂದು ಚುಕ್ಕಿ ಮಾಡ್ಯಾರ. ಅದಕ್ಕೆ ನೀವ್ ಏನ್ ಮಾಡ್ಬೇಕು? ಡಿಗ್ರಿಯನ್ನ ಆ ರೀತಿ ನೀವು ಬಳಸ್ತೀರಿ. ನೀವು ವಿಜ್ಞಾನದಲ್ಲಿ ಕಲಿತೀರಿ, ಹೌದಲ್ಲ?
ಡಿಗ್ರಿ ಸೆಲ್ಸಿಯಸ್ ಅಂತ ಟೆಂಪರೇಚರ್ ಅಲ್ಲಿ ಓದ್ತೀರಿ ನೀವು, ಹೌದಾ ಇಲ್ಲ? ಟೆಂಪರೇಚರ್ ನ ಅದೇ ರೀತಿಯಾಗಿ ಬರಿತೀರಿ ನೀವು, ಹೌದಾ? ಇಲ್ಲೂ ಹಾಗೆ. ಆದ್ರೆ ನಾವಿಲ್ಲಿ ಸೆಲ್ಸಿಯಸ್, ಫ್ಯಾರನೈಟ್, ಸಿ ಅಥವಾ ಎಫ್ ಅಂತ ಉಪಯೋಗಿಸುದಿಲ್ಲ. ಮಾತ್ರ ಡಿಗ್ರಿ ಏನ್ ಚುಕ್ಕಿ ಅಥವಾ ಒಂದು ಡಾಟ್ ಇರುತ್ತಲ್ಲ, ಅದನ್ನ ಮಾತ್ರ ಬಳಸ್ಬೇಕು. ಈಗ ಇನ್ನೊಂದ್ ನೋಡೋಣ. ಎಸ್, ಇದ್ ನೋಡಿ ಈ ರೀತಿ ಇದೆ. ಸೊ ನೀವು ಇದನ್ನ ಏನ್ ಮಾಡ್ತೀರಿ, ಯಾವ ರೀತಿ ಮಾಡ್ತೀರಿ? ಇಲ್ಲಿ ನೋಡ್ರಿ, ಇದು ಒಂದು ಏನ್ ಬಂದಿದೆ, ರಿಫ್ಲೆಕ್ಸ್ ಆಂಗಲ್ ಶೇಪ್ ಅಲ್ಲಿ ಬಂದಿದೆ, ಹೌದಾ ಇಲ್ಲ? A B C. S, ನಮ್ದು ಪ್ರೊಟ್ರಾಕ್ಟರ್ ಎಲ್ಲಿದೆ? ಇಲ್ಲಿದೆ. ಅಂದ್ರ ಇದನ್ನ ಎಕ್ಸಾಕ್ಟ್ ಈ ಲೈನ್ ಮೇಲೆ ಇಟ್ಟೈತೆ, ಆಲ್ರೆಡಿ ಬಂದೈತಿ, ಹೌದಾ? ಈಗ ಇಲ್ಲಿ ಮಾರ್ಕಿಂಗು ನೋಡ್ಬೋದು ನೀವು, ಪೂರ್ತಿ ಹಿಂಗ್ ಬಂದೈತಿ ಇದು. ಅಂದ್ರ ಇಲ್ಲಿ ಏನಾಗೈತಿ, ನೂರ ಎಂಬತ್ತಕ್ ನಂದ್ ಇಲ್ಲಿ ಮುಗಿದ್ ಬಿಡ್ತದ, ಮಾತ್ರ ಇಲ್ಲಿ ಮತ್ತೆ ಎಕ್ಸ್ಟ್ರಾ ಬಂದೈತಲ್ಲ, ನೂರ ಎಂಬತ್ತಕ್ಕ ಮತ್ತೆ ಎಕ್ಸ್ಟ್ರಾ ಬಂದದ, ಹೌದಾ ಇಲ್ಲೋ? ಫ್ಲಾಟ್ ಇಷ್ಟೇ ಇಲ್ಲಿಂದ ಹಿಡಿದು ಇಲ್ಲಿ ತನ ಬಂದ್ರ ಅದು ನೂರ ಎಂಬತ್ತಾಯ್ತು. ಆದ್ರೆ ಇಲ್ಲಿ ಮತ್ ಏನಾಗೈತಿ, ಎಕ್ಸ್ಟ್ರಾ ಆಗೈತಿ. ಸೊ ಇದನ್ನ ಯಾವ ರೀತಿ ಮೆಷರ್ಮೆಂಟ್ ಮಾಡ್ತೀರಿ? ಇಲ್ಲಿ ನೋಡ್ರಿ, ಇದನ್ನ ಈ ರೀತಿ ನಾನು ಏನ್ ಮಾಡ್ತೀನಿ, ರೊಟೇಟ್ ಮಾಡ್ತೀನಿ, ಸರಿನಾ? ರೊಟೇಟ್ ಮಾಡಿ ಏನ್ ಮಾಡ್ತೀನಿ, ಅದನ್ನ ತಿಳ್ಕೊಳಿಕ್ಕೆ ಪ್ರಯತ್ನ ಮಾಡ್ತೀನಿ, ಹೌದಾ? ಸಿಂಪಲ್. ಹಿಂಗ ಇದನ್ನ ಏನ್ ಮಾಡ್ದೆ, ಉಲ್ಟಾ ಮಾಡ್ದೆ, ಉಲ್ಟಾ ಮಾಡ್ದೆ. ಈಗ ನೋಡಿ, ಈಗ ಎಲ್ಲಿದೆ ನಂದ, ಇಷ್ಟು ಬೇಕಿತ್ತು, ಹೌದಾ ಇಲ್ಲ? ನಂದು ಎಲ್ಲಿ ಮುಗ್ದಿತ್ತು, ಇಲ್ಲಿ ಮುಗ್ದಿತ್ತು. ಅಂದ್ರ ಇನ್ನ ಎಷ್ಟು ಡಿಗ್ರಿ ಹೆಚ್ಚಿಗೆ ಬಂದದ, ಇಪ್ಪತ್ತು ಡಿಗ್ರಿ ಹೆಚ್ಚಿಗೆ ಬಂದದ. ಅಂದ್ರೆ ಒಂದ್ ನೂರ ಎಂಬತ್ತು ಪ್ಲಸ್ ಇಪ್ಪತ್ತು ಡಿಗ್ರಿ ಎಷ್ಟಾಯ್ತು, ಎರಡ್ ನೂರು. ಚೆಕ್ ಮಾಡೋಣ ನಮ್ಮ ಉತ್ತರ ಸರಿ ಇದೆ ಇಲ್ಲೋ ಅಂತ ನೋಡೋಣ ಅಂತ ಮಕ್ಳೇ. ಇಲ್ಲ, ತಪ್ಪಾಗಿದೆ, ಒನ್ ನೈಂಟಿ ನೈನ್ ಇದೆ. ಒಂದು ಡಿಗ್ರಿ ಎಕ್ಸ್ಟ್ರಾ ಹಾಕಿದ್ದೀನಿ, ಒನ್ ನೈಂಟಿ ನೈನ್ ಇದೆ. ಯಾವ ರೀತಿ ಆಯ್ತು ಮಕ್ಳೇ ನೋಡ್ರಿ, ಇಲ್ಲಿ ತೋರಿಸ್ತೀನಿ. ಫಸ್ಟ್ ನಾನು ಇಲ್ಲಿ ಏನ್ ಮಾಡಿದೆ, ಈ ರೀತಿ ಕೋಣ ಮಾಪಕ ಏನಾಗಿದೆ, ಕೋಣ ಮೇಲೆ ಇಟ್ಟಿನಿ. ನಿಮ್ಗೆ ಒಂದು ತೋರಿಸ್ತೀನಿ, ಇದು ಕೋಣ ಯಾವ ರೀತಿ ಇದೆ ನೋಡಿ. ಕೋಣ ಈ ರೀತಿ ತೆಗ್ದಿದ್ದಾರೆ, ಇಲ್ಲಿ ಹಿಂಗಿಲ್ಲ, ಇದು ಇದು ಯಾವ ರೀತಿ ಇದೆ, ಇಲ್ಲಿ ಮಾರ್ಕಿಂಗ್ ಬಂದಿದೆ ನೋಡ್ರಿ ಪಿಂಕ್ ಕಲರ್ ಅಲ್ಲಿ, ಈ ರೀತಿ ಇದೆ, ಹೌದಾ? ಈ ರೀತಿ ಇದೆ. ಈಗ ಇದನ್ನ ಏನ್ ಮಾಡ್ತೀನಿ, ಇದನ್ನ ಹೋಗಿ ಸೇಮ್ ನಂದು ಸೆಂಟ್ರಲ್ ಲೈನ್ ಏನೈತಿ ನೈಂಟಿ ಡಿಗ್ರಿ ಐತಿ, ಅದ್ರ ಮೇಲೆ ಇಟ್ಟೆ. ಈ ಬ್ಲಾಕ್ ಲೈನು ನನ್ನ ಲೈನ್ ಮೇಲೆ ಬಂತು, ಹೌದಾ ಇಲ್ಲ? ಈಗ ಇಲ್ಲಿಂತ್ರ ಚಾಲು ಮಾಡ್ತೀನಿ, ಝೀರೋ ಇಂತ್ರ ಝೀರೋ ನೈಂಟಿ ಬಂತು. ಇಲ್ಲಿ ಪೂರ್ತಿ ನೀವು ನೋಡಿದ್ರೆ ಎಲ್ಲಿ ನಿಂತಿಲ್ಲಿ ಒನ್ ಏಯ್ಟಿ ನಂದು ಕೋನ ಮಾಪಕದ ಮೆಜರ್ಮೆಂಟೇ ನಿಂತು ಬಿಡ್ತು. ಆದ್ರೆ ಇದು ಕೋನ ಎಷ್ಟಿದೆ, ಕೋನ ಮಾಪಕ್ಕಿಂತ ಹೆಚ್ಚಿಗಿದೆ. ಯಾಕಂದ್ರೆ ನಾವ್ ಹೇಳ್ತೀವಿ ಮುನ್ನೂರ ಅರವತ್ತು ಡಿಗ್ರಿಗಳು ಇರ್ತಾವ ಮಕ್ಳೇ. ಒಂದು ಕೋಣದಲ್ಲಿ ಎಷ್ಟು ಭಾಗಗಳಲ್ಲಿ ನೀವು ಯಾವ ರೀತಿ ಕೋಣಗಳನ್ನ ತೆಗೆಯಬಹುದಂದ್ರೆ ಮುನ್ನೂರ ಅರವತ್ತು ಭಾಗಗಳ ಮುನ್ನೂರ ಅರವತ್ತು ಡಿಗ್ರಿ ಪರ್ಯಂತ ಏನು ಮುನ್ನೂರ ಅರವತ್ತು ಡಿಗ್ರಿ ತನಾನು ನೀವ್ ಏನ್ ಮಾಡ್ಬೋದು, ನೀವು ಕೋನಗಳನ್ನ ತೆಗಿಬಹುದು. ಹೌದಾ? ನೀವು ಮುಂದೆ ಕೋನಗಳ ಪ್ರಕಾರದಲ್ಲಿ ಓದ್ತೀರಿ, ಪ್ರಕಾರಗಳು ಬರ್ತಾವಲ್ಲ, ಅವಾಗ ನೀವು ಕಲಿತೀರಿ ಅದ್ರ ಬಗ್ಗೆ. ಸೊ ಅಷ್ಟ್ರ ತನ ನೀವು ಮಾಡ್ಕೋಬಹುದು. ಈಗ ಇಲ್ಲಿ ಏನಾಗೈತಿ, ಒಂದ್ ನೂರ ಎಂಬತ್ತರಕ್ಕಿಂತ ಒನ್ ಏಯ್ಟಿಗಿಂತ ಹೆಚ್ಚಿಗೆ ಬಂದದ. ಎಷ್ಟ್ ಹೆಚ್ಚಿಗೆ ಬಂದದ? ಇಲ್ಲಿಂತ್ರ ಹಿಡಿದು ಇಲ್ಲಿ ತನ ಬಂದದ. ಹೌದಾ ಇಲ್ಲ? ಈಗ ಇಲ್ಲಿ ತನ ನಿಮ್ಗೆ ಗೊತ್ತೈತಿ ಇದು ಒನ್ ಏಯ್ಟಿ ಐತಂತ. ಈಗ ಏನ್ ಮಾಡ್ತೀನಿ, ಇದನ್ನ ಸ್ವಲ್ಪ ಹಿಂಗ ಫುಲ್ protractor ಈಗ ಕನ್ವರ್ಟ್ ಮಾಡಿದೆ ನಾ ಒಂದ್ ರೀತಿಲೆ. ಹೌದಾ? ಈಗ ನೋಡಿ, ಇಲ್ಲಿ ಎಕ್ಸಾಕ್ಟ್ ಇಡ್ಬೇಕು ನಾನು. ಎಕ್ಸಾಕ್ಟ್ ಇಟ್ರೆ ನನಗೆ ಗೊತ್ತಾಗ್ತದೆ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಇಪ್ಪತ್ತು ಡಿಗ್ರಿ ಇಲ್ಲ ಐತಿ. ಹೌದಾ? ಇಪ್ಪತ್ತು ಡಿಗ್ರಿ ಮೇಲೆ ಎಕ್ಸಾಕ್ಟ್ ಬಂದಿಲ್ಲ, ಸ್ವಲ್ಪ ಕಡೆ ಐತದ. ಕಾಣ್ಲಿಕತ್ತದ ನಿಮ್ಗ? ಇದನ್ನ ನೋಡಿ. ಹೌದಾ? ಇಲ್ಲಿ ನೋಡ್ರಿ, ನೂರ ಎಂಬತ್ತರ ಕರೆಕ್ಟ್ ಇಡ್ತೀನಿ. ಒಂದ್ ಸೆಕೆಂಡ್. ಈ ರೀತಿ ಇಟ್ಟೆ ನೋಡ್ರಿ, ಇಟ್ಟೆ ಕರೆಕ್ಟ್ ಆಗಿ ಎಕ್ಸಾಕ್ಟ್ ಇಟ್ಟೆ. ಎಸ್, ಇಲ್ಲಿ ನೋಡ್ರಿ, ಗೊತ್ತಾಯ್ತಾ ನಿಮ್ಗೆ? ಇಲ್ಲಿ ನೋಡ್ರಿ, ಆಗಲೇ ಏನಾಗಿತ್ತು, ನಾವ್ ಎಕ್ಸಾಕ್ಟ್ ಅನ್ಕೊಂಡ್ವಿ ಮಾತ್ರ ಇಲ್ಲ ಎಕ್ಸಾಕ್ಟ್ ಇಪ್ಪತ್ತು ಡಿಗ್ರಿ ಬಂದಿಲ್ಲ. ಅದು ಎಷ್ಟು ಡಿಗ್ರಿ ಬಂದೈತಿ? ಹತ್ತೊಂಬತ್ತು ಡಿಗ್ರಿ ಬಂದದ. ಹಾಗಾಗಿ ಇದು ಎಷ್ಟಾಯ್ತು? ಒಂದ್ ನೂರ ಎಂಬತ್ತು ಪ್ಲಸ್ ಹತ್ತೊಂಬತ್ತು ಡಿಗ್ರಿ ಎಷ್ಟಾಯ್ತು? ಒನ್ ನೈಂಟಿ ನೈನ್ ಇದಂತ ಆನ್ಸರ್ ಬಂತು. ಹೌದಾ? ಸೊ ಈ ಮೂಲಕ ನೀವು ಏನ್ ಮಾಡ್ತೀರಿ, ಮಾಪನೆ ಮಾಡ್ತೀರಿ ಕೋನಗಳನ್ನ. ಈಗ ಇನ್ನೊಂದ್ ನೋಡೋಣ. ಈಗ ನೋಡ್ರಿ, ಈ ರೀತಿ ಇದೆ. ಇಲ್ಲಿ ಎಷ್ಟು ಇದೆ, ಈ ರೀತಿ ಕೋನ ಬಂದದ. ಹೌದಾ? ಸೊ ಈಗ ನಾನು ಏನ್ ಮಾಡ್ತೀನಿ, ಇದನ್ನ ಹೋಗಿ ಎಕ್ಸಾಕ್ಟ್ ಪಾಯಿಂಟ್ ಇಲ್ಲಿ ಇಡ್ತೀನಂತ. ಈ ರೀತಿ ಇಟ್ಟೆ. ಹೌದಾ? ಈ ರೀತಿ ಇಟ್ಟೆ. ಈಗ ಇದನ್ನ ಇಲ್ಲಿ ಈ ರೀತಿ ತರ್ತೀನಿ ನಾನು ಎಕ್ಸಾಕ್ಟ್ಲಿ ತಂದೆ. ನೋಡಿದ್ರ ಇದನ್ನ ಶೃಂಗ ಬಿ ಶೃಂಗ ಮೇಲೆ ಇಟ್ಟೆ, ಸೆಂಟರ್ ಲೈನ್ ಅನ್ನ, ಸೆಂಟರ್ ಪಾಯಿಂಟ್ ಅನ್ನ. ಇದು ಕರೆಕ್ಟ್ ಬಾಹುಗೆ ಏನ್ ಮಾಡ್ಕೊಂಡೆ, ಅರೇಂಜ್ ಮಾಡ್ಕೊಂಡೆ. ಈಗ ನೋಡಿ, ಇಲ್ಲಿ ನೋಡಿದ್ರೆ ಇದು ಹಿಂದಿಂದ ಬರೋದಿಲ್ಲ ನಮ್ಗೆ, ಇದು ಮುಂದಿಂದ ಬರ್ತದೆ. ಹೌದಾ ಇಲ್ಲ? ಹತ್ತು, ಇಪ್ಪತ್ತು, ಮೂವತ್ತಕ್ಕೆ ಇಲ್ಲಿ ನಿಂತು ಮೂವತ್ತು. ಇಲ್ಲಿ ಎಷ್ಟಿದೆ? ಮೂವತ್ತೈದು ಇದೆ. ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು. ಚೆಕ್ ಮಾಡೋಣ, ಮೂವತ್ತೆಂಟಿದೆಯೋ ಇಲ್ಲೋ ಅಂತ. ಎಸ್, ಆನ್ಸರ್ ನಮ್ದು ಮೂವತ್ತೆಂಟು ಬಂತು. ಇನ್ನೊಮ್ಮೆ ನೋಡೋಣ. ಈಗ ನೋಡಿ, ಇದು ಫುಲ್ ಈ ರೀತಿ ಬಂದಿದೆ. ಮಾಡ್ಲಿಕತ್ತ ನಮ್ಗ ಫುಲ್ ಇಷ್ಟನ್ನ ನಾವ್ ಏನ್ ಮಾಡ್ಬೇಕು, ಮೆಷರ್ಮೆಂಟ್ ಮಾಡ್ಬೇಕು. ಮಾಡ್ತೀರಾ? ಒಂದ್ ಸೆಕೆಂಡ್. ಹೌದಾ? ಸೊ ಈಗ ಏನ್ ಮಾಡ್ತೀನಿ, ಈ ಕೋಣವನ್ನ ಇಲ್ಲಿ ಹೋಗಿ ಇಡ್ತೀನಿ, ಹಿಂಗೆ ಇಟ್ಟು. ಸೊ ಇಲ್ಲಿಗೆ ಏನಾಯ್ತು, ಒನ್ ಏಯ್ಟಿ ಮುಗೀತು. ನಮ್ಗ್ ಗೊತ್ತೈತಿ ಒನ್ ಏಯ್ಟಿಗಿಂತ ಹೆಚ್ಚಿಗೆನೆ ಬರ್ತದಂತ ಗೊತ್ತೈತಿ ನಮ್ಗ್. ಹೌದಾ? ಒನ್ ಏಯ್ಟಿ ಇಲ್ಲಿ ನಿಂತಿದೆ. ಇಲ್ಲಿ ಇಷ್ಟಿದು ಪೂರ್ತಿ ಮೆಷರ್ಮೆಂಟ್ ಮಾಡ್ಬೇಕಲ್ಲ, ಇಲ್ಲಿಂತ್ರ ಇಲ್ಲಿ ಹೆಂಗ್ ಮಾಡೋದು? ಈಗ ಇದನ್ನ ಮಾಡ್ಕೊರಿ, ಈ ರೀತಿ ಮಾಡ್ಕೊರಿ, ಎಕ್ಸಾಕ್ಟ್ ಬರ್ಬೇಕು. ಮಾಡ್ಕೊಂಡ್ರ? ಎಸ್, ಇಲ್ಲಿ ನೋಡ್ರಿ, ಈಗ ನಮ್ ಲೈನ್ ಎಲ್ಲಿ ಹೊಂಟದ? ಇಲ್ಲ ಐತ್ ನಮ್ ಲೈನ್, ಹೌದಾ? ಇದು ಎಷ್ಟಕ್ ಬಂದೈತಿ? ನಾವು ಏನ್ ಮಾಡ್ತೀವಿ, ಇದ್ರ ಇದನ್ ನೋಡ್ಬೇಕ್ ಮಕ್ಳೇ, ನಾವ್ ಇಲ್ಲಿ ಹಿಂದಿನ್ ನೋಡ್ಬಾರ್ದು, ಇದು ಹಿಂದಿನ ಕ್ರಮೇಣ ಐತಿ ಇದು. ನಾವ್ ಯಾವತ್ತು ಇದನ್ ಕನ್ಸಿಡರ್ ಮಾಡ್ಬೇಕು. ನೀವ್ ಇಲ್ಲಿ ಇಟ್ಟಿರಲ್ರಿ ಮೇಡಮ್, ಬಾಹುಕ್ ಸಂಬಂಧ ಇದಕ್ ಸಂಬಂಧ ಬರುದಿಲ್ಲ, ಬರುದಿಲ್ಲ. ಯಾಕಂದ್ರೆ ನಾವು ಕೋನ ಎಲ್ಲಿ ಫಾರ್ಮೇಶನ್ ಆಗೈತಿ, ಇಲ್ಲಿ ಇಲ್ಲ ಆಗೈತಿ. ಈ ಪಿಂಕ್ ಕಲರ್ದು ನೀವು ಪಾರ್ಟ್ ನೋಡ್ಲಿಕತ್ತಿರಲ್ಲ, ಆ ಒಂದು ಭಾಗಕ್ಕೆ ನಾವೇನು ಮಾಪನೆ ಮಾಡಾತೀವಿ, ನಾವು ಇಲ್ಲಿ ಮಾಪನೆ ಮಾಡಾತಿಲ್ಲ ಈ ಕಡೆ. ಹಾಗಾಗಿ ನಾವ್ ಇದನ್ ಕನ್ಸಿಡರ್ ಮಾಡೋದಿಲ್ಲ. ಈಗ ನೀವು ಸೀದಾ ಮಾಡ್ದಾಗ ನೋಡ್ರಿ, ಇಲ್ಲಿ ನಮ್ದು ಯಾಕಡೆ ಬರ್ತೈತಿ, ಬಾಹು ಈ ಕಡೆ ಬರ್ತೈತಿ. ಈ ಕಡೆಯಿಂದ ಹೋಗಿ ನೀವ್ ಇಲ್ಲಿ ಆಲ್ರೆಡಿ ಮುಗಿಸ್ಬಿಟ್ಟಿರಿ, ಒನ್ ಏಟಿಗೆ ಇಲ್ಲಿ ಮುಗಿಸ್ಬಿಟ್ಟಿರಿ ನೀವು ಆಲ್ರೆಡಿ, ಹಿಂಗ ಚಾಲು ಮಾಡಿರಿ. ಮತ್ ಹಿಂಗ್ ಫುಲ್ ಹಿಂಗ್ ಮಾಡ್ದಾಗ ಮತ್ ಇಲ್ಲಿಂತ್ರ ಚಾಲು ಮಾಡಬಾರ್ದು ನೀವು, ಅದ್ ನಿಮಗ್ ಬರುದಿಲ್ಲ. ಇಲ್ಲಿಗ್ ಬಿಟ್ಟಿರಿ, ಈ ಕಡೆಯಿಂದ ಚಾಲು ಮಾಡೋದು ಅವಾಗ, ತಿಳಿತಾ? ಈಗ ನೋಡ್ರಿ, ಎಸ್, ಸೊ ಎಕ್ಸಾಕ್ಟ್ ಇಡ್ತೀನಿ. ಎಷ್ಟು ಬಂತು ಇಲ್ಲಿ? ಇಲ್ಲಿ ನೋಡ್ರಿ, ಏಯ್ಟಿಕ್ಕಿಂತ ಮೊದ್ಲಿದೆ. ಏಯ್ಟಿಕ್ಕಿಂತ ಮೊದ್ಲ ಅಂದ್ರೆ ಇಲ್ಲಿ ಸೆವೆಂಟಿ ಇದೆ, ಇಲ್ಲ ಅಂದ್ರೆ ಏಯ್ಟಿಕ್ಕಿಂತ ಮೊದ್ಲ ಅಂದ್ರೆ ಸೆವೆಂಟಿ ನೈನ್ ಬರ್ಬೋದಾ? One eighty plus seventy nine ಮಾಡ್ರಿ, ಎಷ್ಟು ಬರಬಹುದು? ಯಾರಾದ್ರೂ ಹೇಳ್ತೀರಾ? One eighty plus seventy nine. ಯಾಕ ಮೊದ್ಲಿಂದು ಕೂಡಿಸ್ಬೇಕಲ್ಲ ನಾವು. ಒನ್ ಏಯ್ಟಿ ಈಗಿಂದು ಎಪ್ಪತ್ತೊಂಬತ್ತು ಎಷ್ಟಿರ್ಬೋದು? ಎಸ್, ವೆರಿ ಗುಡ್ ಮಕ್ಳೇ, ಎರಡ್ ನೂರ ಐವತ್ತೊಂಬತ್ತು ಇರ್ಬೋದಾ? ಚೆಕ್ ಮಾಡೋಣವಾ? ಓಕೆ, ಎಸ್, ಆನ್ಸರ್ ಏನಾಯ್ತು? ಕರೆಕ್ಟ್ ಆಯ್ತು. ನಮ್ಮ ಆನ್ಸರ್ ಏನ್ ಬಂತು? ಕರೆಕ್ಟ್ ಬಂತು. ಸೊ ಎಲ್ಲರಿಗೂ ಗೊತ್ತಾಯ್ತಾ ಯಾವ ರೀತಿ ನೀವು ಕೋನಗಳನ್ನ ಮಾಪನೆ ಮಾಡ್ತೀರಿ ಅಂತ? ಸೊ ನಾನಿಲ್ಲಿ ಒಂದು ನಿಮ್ಗ ಉದಾಹರಣೆಗೆ ನನ್ನ ಒಂದು ಕೋನ ಮಾಪಕನ್ನ ತೆಗೆದುಕೊಂಡು ನಿಮ್ಗೆ ಮಾಡಿ ತೋರಿಸ್ತೀನಂತ. ಎಲ್ಲಿ ಕೋನ ಫಾರ್ಮ್ ಆಗಿರ್ತೈತಿ, ಎಲ್ಲಿ ಶೃಂಗ ಬಂದಿರ್ತದ ಅಲ್ಲಿ ಕೋನ ಫಾರ್ಮ್ ಆಗಿರ್ತದೆ. ಇದನ್ನ ನಾನು ತೆಗ್ದೀನಿ. ಸೊ ಇದನ್ನ ಏನ್ ಮಾಡ್ತೀನಿ, ಇದು ನೈಂಟಿ ಡಿಗ್ರಿ ಇದು ಲೈನ್ ನೋಡ್ಲಿಕ್ಕತ್ತಿರಲ್ಲ ನೀವು, ನೈಂಟಿ ಡಿಗ್ರಿ ಏನ್ ಸೆಂಟ್ರಲ್ ಲೈನ್ ಇರುತ್ತಲ್ಲ ಅದನ್ನ ಇದ್ರ ಮೇಲೆ ಇಡ್ತೀನಿ. ಈ ರೀತಿ ಇಟ್ಟೆ. ಸೇಮ್ ಅಲ್ಲಿ ಹೆಂಗ್ ತೋರ್ಸಿನಿ ಇಲ್ಲಾದ್ರೂ ಹಂಗೆ ಮಾಡೋದು. ಈಗ ಇಟ್ಟೆ, ನಂದು ಬಾಹು ಯಾಕಡೆ ಹೊಂಟದ, ಇಲ್ಲಿ ಹೊಂಟದ. ಸೊ ಇಲ್ಲಿಂತ್ರ ನಾನು ತಗೋಬೇಕು. ಸೊ ಇಲ್ಲಿಂತ್ರ ಮಾಡಿದ ಎಕ್ಸಾಕ್ಟ್ ಏನ್ ಬಂತಿದ್ರ ಮಾ ಮಾಪನೆ ನೈಂಟಿ ಡಿಗ್ರಿ ಬಂತು, ನೈಂಟಿ ಡಿಗ್ರಿ ಬಂತು. ಈಗ ನಾನು ನೋಡವ. ಸೊ ಇಲ್ಲಿ ಏನಾಗೈತಿ, ನಾನ್ ಏನ್ ಮಾಡೀನಿ, ಬಾಹು ಸ್ವಲ್ಪ ಡಿಫ್ರೆಂಟ್ ಆಗಿ ತೆಗೆದಿದ್ದೀನಿ ಬಾಹುಗಳನ್ನ. ಅದೇ ರೀತಿ ಕೋನಗಳು ಬೇರೆ ಕಡೆ ಬಂದವು. ಈಗ ನಾನು ಕೋನ ಎಲ್ಲಿ ಬಂದೈತಿ, ಈ ಶೃಂಗ ಮೇಲೆ ಬಂದವು. ಸೊ ಇದ್ರ ಮೇಲೆ ನಾನು ಏನ್ ಮಾಡ್ತೀನಿ, ನಾನು ಕೋನ ಮಾಪಕವನ್ನ ಇಡ್ತೀನಿ ನೋಡ್ರಿ. ಇಟ್ಟೆ ಈ ರೀತಿ ಇಟ್ಟೆ.
ಇಟ್ಟ ತಕ್ಷಣ ಅದನ್ನ ಕರೆಕ್ಟ್ ನನ್ನ ಲೈನ್ಗೆ ತಗೋತೀನಿ, ಬಾಹು ಲೈನ್ಗೆ. ಎಸ್ ನೋಡ್ತೀನಿ. ಸೊ ಈಗ ಎಲ್ಲಿ ಬರ್ಲಿಕ್ಕತ್ತದ? ನನ್ ಬಾಹು ಯಾಕಡೆ ಹೋಗೈತಿ? ಈ ಕಡೆ ಹೋಗೈತಿ. ಹಾಗಾದ್ರೆ ನಾನ್ ಈ ಕಡೆಯಿಂದ ಮೆಜರ್ಮೆಂಟ್ ನೋಡ್ಬೇಕು, ಈ ಕಡೆ ಅಲ್ಲ, ಹೌದಾ? ಸೊ ನೋಡ್ರಿ ಇಲ್ಲಿ zero ten twenty thirty forty ಎಷ್ಟು ಬಂದಿದೆ? ಫೋರ್ಟಿ ಫೋರ್ ಡಿಗ್ರಿ ಬಂದಿದೆ. ಎಷ್ಟು ಬಂದಿದೆ? ಫೋರ್ಟಿ ಫೋರ್ ಡಿಗ್ರಿ ಬಂದಿದೆ. ಈ ರೀತಿ ನಾನು ಮೇಲ್ ಚುಕ್ಕಿಯನ್ನ ಇಡ್ತೀನಿ. ಗಮನಿಸಿದ್ರೆ ಈ ರೀತಿಯನ್ನ ನೀವು ಏನ್ ಮಾಡ್ತೀರಿ, ಕೋನಗಳನ್ನ ಅಳತೆಯನ್ನ ಈ ರೀತಿ ನೀವು ಇಡ್ತೀರಿ, ಸರಿನಾ? I hope ಎಲ್ಲರಿಗೂ ಇವತ್ತಿನ ಒಂದು ಕ್ಲಾಸ್ ಅರ್ಥವಾಗಿದೆ. ಕೋನಗಳನ್ನ ಎದರ ಮೂಲಕ ಮಾಪನೆಯನ್ನ ಮಾಡ್ತೀರಿ, ಅಳಿತೀರಿ, ಅದರ ಜೊತೆ ಕೋನಗಳನ್ನು ಯಾವ ರೀತಿ ನೀವು ಅಳಿತೀರಿ ಕೋನ ಮಾಪಕದ ಮೂಲಕ, ಸರಿನಾ? ಓಕೆ, ಸೊ ಮಕ್ಳೇ, ಇವತ್ತಿನ ಕ್ಲಾಸ್ ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂತ. ಮುಗಿಸುವ ಮುಂಚೆ ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಮಕ್ಕಳೇ. ನಿಮ್ಗೆ ಆಲ್ರೆಡಿ ವಿಜ್ಞಾನದ ಶಿಕ್ಷಕಿಯಾದಂತಹ ಅಶ್ವಿತಾ ಮೇಡಮ್ ಅವರು ನಿಮ್ಗೆ ತಿಳಿಸಿದ್ರು, ನಮ್ದು ನಾಳೆ ಏನಿದೆ, ನಾವು ಸ್ವಾತಂತ್ರ್ಯ ದಿನಾಚರಣೆ ಮಾಡ್ಲಿಕತ್ತೀವಿ ಅಂತ ಹೇಳಿದ್ವಿ, ಹೌದಾ ಇಲ್ಲ? ಸ್ವಾತಂತ್ರ್ಯ ದಿನಾಚರಣೆ ಮಾಡ್ಲಿಕತ್ತೀವಿ. ಆದ್ರೆ ನಿಮ್ಗೆ ಗೊತ್ತಾ ಇದ್ರ ಮಹತ್ವ ಏನಿದೆ ಮಕ್ಳೇ? ನಾವ್ ಯಾಕೆ ನಾವ್ ಅದನ್ನ ಮಾಡ್ತೀವಿ ಅಂತ, ಹೌದಾ? ಗೊತ್ತಾ? ನಮ್ಮ ದೇಶಕ್ಕೆ ಒಂದು ಸ್ವಾತಂತ್ರ್ಯ ಬರ್ಬೇಕಂತಂದ್ರೆ ನಮ್ಮ ಹಲ ಹಿರಿಯರು ಹಲವಾರು ಕಷ್ಟಗಳನ್ನ ಪಟ್ಟಿದ್ದಾರೆ ಮಕ್ಳು, ಹೌದಾ? ಹಲವಾರು ಏನು ಹ್ಮ್ ಹೋರಾಟಗಳನ್ನ ಮಾಡಿ, ಸತ್ಯಾಗ್ರಹವನ್ನ ಮಾಡಿ, ಉಪವಾಸ ಮಾಡಿ, ಹಲವಾರು ಸೈನಿಕರು, ದೇಶ ಕಾಯುವಂತ ಸೈನಿಕರು ತಮ್ಮ ಜೀವವನ್ನೇ ತ್ಯಾಗ ಮಾಡಿದ್ದಾರೆ. ಅದ್ರ ನಂತರ ನಮ್ಗೆ ಏನ್ ಸಿಕ್ತು? ಈ ಸ್ವಾತಂತ್ರ್ಯ ಅನ್ನೋ ಒಂದು ಒಂದು ಏನಂತಾರೆ ತೃಪ್ತಿ ನಮ್ಗೆ ಸಿಕ್ತು. ಹಾಗಾಗಿ ಈ ಸ್ವಾತಂತ್ರ್ಯವನ್ನ ನೀವು ಕೇವಲ ಒಂದೇ ದಿನ ಆಚರಣೆ ಮಾಡಬಾರ್ದು ಮಕ್ಳೇ. ನೀವು ದಿನಾಲೂ ಕೂಡ ಆ ಹಿರಿಯರನ್ನ ನೆನಪಿಸ್ಬೇಕು. ಯಾಕಂದ್ರೆ ಅವ್ರು ಅವರು ಕಷ್ಟ ಪಟ್ರಂತೆ ಇವತ್ತು ನಮ್ಗೆ ಏನಾಗಿದೆ, ಈ ಒಂದು ಸ್ವಾತಂತ್ರ್ಯದ ಅನುಭವ ನಾವು ಪಡಿಲಿಕತ್ತೀವಿ. ಹಾಗಾಗಿ ನೀವು ಇವತ್ ಎಲ್ಲರೂ ಏನ್ ಮಾಡ್ಬೇಕು, ಹರ್ ಘರ್ ತಿರಂಗ ಅನ್ನೋ ಒಂದು ಅಭಿಯಾನವನ್ನು ಎಲ್ಲರೂ ಯಶಸ್ವಿಯನ್ನ ಮಾಡ್ಬೇಕು. ನಿಮ್ಮ ಮನೆಯಲ್ಲಿ ಹೋಗಿ ನಿಮ್ಮ ಪಟ್ಟದ ಮೇಲೆ ತಿರಂಗವನ್ನು ಕಟ್ಟಿ, ತಿರಂಗ ಏನಿದೆ ತಿರಂಗದ ಒಂದು ಹೆಮ್ಮೆಯನ್ನ ನೀವು ಆಚರಣೆ ಮಾಡ್ಬೇಕು. ಅದರ ಜೊತೆಗೆ ಈ ಒಂದು ಸ್ವಾತಂತ್ರ್ಯ ಹೋರಾಟಕ್ಕೆ ಏನಂತಾರೆ ಹಲವಾರು ಮಂದಿ ತ್ಯಾಗ ಅರ್ಪಣೆಯನ್ನ ಮಾಡಿದಂತ ಒಂದು ಗುರು ಹಿರಿಯರನ್ನ, ಸ್ವಾತಂತ್ರ್ಯದ ಸೈನಿಕರನ್ನ ನೆನಪಿಸ್ಕೊಳ್ಬೇಕು, ಹೌದಾ? ಸ್ವಾತಂತ್ರ್ಯ ನಮ್ಗೆ ಎಪ್ಪತ್ತೊಂಬತ್ತು ವರ್ಷ ಹಿಂದೆ ಬಂದಿದೆ ಮಕ್ಳೇ. ಆದ್ರೆ ಇವತ್ತಿಗೂ ಕೂಡ ಏನ್ ಹೇಳ್ರಿ, ಇವತ್ತಿಗೂ ಕೂಡ ನಮ್ಮ ಸೈನಿಕರು ಜಲವಾಯು ಮತ್ತು ಆರ್ಮಿ ಏನಿದೆ ಅಲ್ಲ, ಮೂರು ಸೈನಿಕರು ಈಗೂ ಕೂಡ ನಮ್ಮ ದೇಶವನ್ನು ಕಾಯ್ತಾರೆ, ಹೌದಾ ಇಲ್ಲೋ? ಕಾಯ್ತಾರೆ. ಹಗಲು ರಾತ್ರಿ ಅಲ್ಲಿ ಏನ್ ಮಾಡ್ತಾರೆ, ಡ್ಯೂಟಿ ಮಾಡ್ತಾರೆ. ಎದಕ್ ಮಾಡ್ತಾರಂದ್ರೆ ಹೊರಗಿನ ದೇಶದ ಯಾವುದೇ ಒಂದಂತ್ರ ಏನ್ ಹೇಳ್ತಾರೆ, ಟೆರರಿಸ್ಟ್ ಒಳಗೆ ಬಂದು ಕುತಂತ್ರ ಮಾಡಬಾರ್ದು. ನಮ್ಮ ಜನ ಏನಿರ್ಬೇಕು, ಸೇಫ್ ಆಗಿರ್ಬೇಕು, ಸುರಕ್ಷೆಯಲ್ಲಿ ಇರ್ಬೇಕು. ನಮ್ಮ ಮಾತೃಭೂಮಿಯನ್ನ ಯಾರು ಯಾವತ್ತು ಹಾನಿ ಮಾಡಬಾರ್ದು ಅಂತ ಅದನ್ನ ಯಾವತ್ತು ಸುರಕ್ಷತೆ ಮಾಡ್ಕೊಂತಾನೆ ಬಂದಿದ್ದಾರೆ. ಹಾಗಾಗಿ ಆ ಸೈನಿಕರಿಗೂ ಕೂಡ ನೀವು ನೆನೆಸ್ಕೊಳ್ಳೇಬೇಕು. ಇನ್ ಮುಂದೊಂದ್ ದಿನ ನೀವು ಕೂಡ ಆ ಒಂದು ದೇಶ ಕಾಯುವಂತ ಜನರಲ್ಲಿ ನೀವು ಒಬ್ಬರಾಗ್ಬೇಕು ಅಂತ ನಾನು ಎಲ್ಲರನ್ನು ಹಾರೈಸ್ತೀನಿ. ಸೊ ಇವತ್ತಿನ ಕ್ಲಾಸ್ ಇಲ್ಲಿಗೆ ಮುಕ್ತಾಯ ಮಾಡ್ತೀವಿ. ಅದ್ರ ಜೊತೆಗೆ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಮಕ್ಕಳೇ. ಎಲ್ಲರೂ ಸುರಕ್ಷಿತವಾಗಿರಿ. ಈ ಸ್ವಾತಂತ್ರ್ಯವನ್ನ ಏನ್ ಮಾಡ್ಬೇಕು ನೀವು ದಿನವಿಡೀ ಅದನ್ನ ಇಡೀ ದಿನಾನು ಅಂದ್ರೆ ದಿನಂಪ್ರತಿ ಅದಕ್ಕೆ ನೀವು ಏನ್ ಕೊಡ್ಬೇಕು, ಇಂಪಾರ್ಟೆನ್ಸ್ ಕೊಡ್ಬೇಕು, ಪ್ರಾಮುಖ್ಯತೆಯನ್ನ ಕೊಡ್ಬೇಕು. ಪ್ರತಿ ಒಂದು ದಿನಕ್ಕೆ, ಬರೀ ಒಂದು ದಿನಕ್ಕೆ ಸೀಮಿತವಾದ ಸ್ವಾತಂತ್ರ್ಯ ಅಲ್ಲಿದು. ಇದು ಏನು, ಈ ಸ್ವಾತಂತ್ರ್ಯ ನೀವು ಇದರದ ಪ್ರಾಮುಖ್ಯತೆಯನ್ನ ತಿಳ್ಕೊಂಡು ಪ್ರತಿದಿನ ಅದನ್ನ ಜೋಪಾನವಾಗಿ ಕಾಯ್ಕೊಳ್ಬೇಕು, ಸರಿನಾ? ಸೊ ಇವತ್ತಿನ ಕ್ಲಾಸ್ ಇಲ್ಲೇ ಸ್ಟಾಪ್ ಮಾಡ್ತೀನಿ ಮಕ್ಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ. Thank you sir.